ಚಂದಾಗಿ ಬಿಡ್ಕೋರ, ಚಲೋ ಗಂಡ ಸಿಗ್ಲಿ ಅಂತ.
ನೀ ಏನು ಕೆಟ್ಟ ಗಂಡ ಬೇಕಂತ ಬಿಡ್ಕೋತೇನೋ? ಇಲ್ಲ, ನಿನಗೂ ಚಲೋ ಗಂಡ ಬೇಕಂತ ಬಿಡ್ಕೊಳತಿ, ಬಿಡ್ಕೋ.
ಯಾಕೆ ಬುಲ್ಬುಲ್ಸ್ ಮಾತಾಡಕ್ಕಿಲ್ವಾ? ಯಾಕ ಮಾರಿ ಸಪ್ ಮಾಡ್ರಿಲ್ಲ? ಬರ್ರಿ ಶೆಡ್ಡಿಗೆ ಹೋಗುಮು, ಅರಳ್ತೈತಿ ಮುಖ.
ಓ ಹಾಂಟ್ಯ,
ನಿಮ್ಮ ಮನೆ ಅಕ್ಕ ತಂಗಿಯರಿಲ್ಲ, ನೀವು ಗುಡಿ ಬಂದ್ರೆ ಕಡ್ಸೋತ ಕುಂದಿರ್ತಿರಲ್ಲ.
ಮಾಡಕ್ಕೇನು ಕೆಲ್ಸ ಇಲ್ಲ, ಆಟೆಗಳು ಬಂದ ನಿಂತಾರ ಇಲ್ಲಿ.
ಏ ಯಾಕೆ ಬಾಳ್ ಬೇಕತ್ತಲ್ಲ ಯಾಕ? ಏ ಸರಿ, ಅವ್ರು ಬಾಳ್ ಮಾತಾಡ್ತಾರ, ಸರಿ ಆ ಕಡೆ.
ನಡಿಯ ಪಿಸ್ರಿ.
ಹೋಲ್ ಬಿಡೋಣ, ಊರಿಗೆ ಬಂದಾಕ ನೀರಿ ಬರ್ಲೇಬೇಕಲ್ಲ, ಮತ್ ಬರ್ತಾರ ಇವ್ರು ಮಾಡೋ ಮತ್ತಾಗ.
ಹಂಗಂತೆ, ಆಯ್ತಾ ನೋಡು ಮತ್.
ಏನ್ ಬಾಡು
ಏ ದೋಸ್ತ, ಹಂಗ ಅನ್ನಕ್ ಹೋಗ್ಬೇಡ.
ಯಾಕಪ್ಪ ನಿನಗೆ ತೆಳಗ್ ಉರಿಯಾಕತ್ತ ಏನ್ ಅವ್ರಿಗಂದ್ರೆ?
ಯಾಕೆ ನನ್ನ ರವರ್ ಅದು ಆ ಪಿಂಕ್ ಕಲರ್ ಡ್ರೆಸ್ ಐತಲ್ಲ ಅದು.
ಯಾರು ನಡಿ ಹಚ್ಚ ನಡಿ, ನಿಂದೇನ್ ಹಚ್ಚಿ ನಾಟಿ ಕಸತ್ ಮಾಡಿ ಮಗ ತಾಟಿ ಕಸ ಅವನು ಐದು
ಏ ದೋಸ್ತ, ಹಂಗ ಅನ್ನಕ್ ಹೋಗ್ಬೇಡ. ಆಕಿ ಹೇಳ್ದಿನ ಮುಂದಿನ ವೈನೇ ಆಗದಾಳ ಆಕಿ.
ಥೋ ತೋ ಏನ್ ಹಾ ಪಡಿಸಿ ಮ್ಯಾಗ ಸಿಕ್ ಬಿದ್ನಲ್ಲ ನಾವು ನೀವು ಇದೆ. ನಾನಕಿನ ಭಾಳ ದಿನದಿಂದ ಟಿಕಾಸಾಕತ್ತೀನಿ, ಸುಮ್ಮನೆ ಸಿಟ್ ತರ್ಸಕ್ ಅವ್ರು ಹೇಳ್ತೀನಿ ನೋಡು.
ದೋಸ್ತ, ಈ ಸದ್ಯ ಆಕಿನ ಪಟಾಸ್ತೀನಿ ನೋಡ್ತೇನ? ಹಾ,
ಈ ಸದ್ಯ ಪಟಾಸ್ತಾನ ಬರಾಬರಿ ಮೂರು ತಿಂಗಳ ಹಿಂದೆ ಬಿದ್ದೀನಿ ಬೀಳಲಾಗಲ್ಲ, ಈ ಸದ್ಯ ಪಟಾಸ್ತಾನಂತ.
ಸದ್ಯ ಪ್ರಪೋಸ್ ಮಾಡ್ತೀನಿ ತಲೆ ಆಕಿ, ಪ್ರಪೋಸ್ ಮಾಡಿ ಬರ್ತೀನಿ ಆಕಿ.
ಮಾಡು ಓ ಮಾಡು ಓ ಪಟಾಸ್ತಾನ ಏನು ಹೋಮರ ಒಯ್ದು ಹೋಗ್ಯಾನ, ಇನ್ನ ಟೈಮ್ ಆಯ್ತು, ಇನ್ನೂ ಬರ್ಲಾಗ್ಯಾನ.
ಮಾಡ್ತೀನಿ ನೋಡಿ ಸದ್ಯ.
ಪಟಾಸ್ತಾನ ಏನು ಮಾಡೋದು ನೀನು? ಅವನೇನು ಬೀಳ್ತಾಳೆ? ನಾನೇ ಇಂಥ ಸ್ಮಾರ್ಟ್ ಇದ್ದೋ ನನಗೆ ಬಿದ್ದಿಲ್ಲ ಅಂತ ಸೊಟ್ಟು ಮಕ್ಕಳು ಬೀಳ್ತಾರ. ಬ ಸೊಟ್ಟು ಬದ್ನಿಕಾಯಿ ಮಗ ಇದು, ಸೊಟ್ಟು ಬದ್ನಿಕಾಯಿ ಬರ್ತಾಗೇನ ಏನು ಬೀಳಂಕ
ಹಂಗಾರ ಮಾಡಿ ಕಾಲಲ್ಲಿ ಬಿದ್ದಿಗೆ ಬಿಳಿಸ್ಕೊಂಡ್ರೆ.
ನಮ್ಮ ಮಕ್ಳು ಬರೀ ಹೋಗೋರೆ ಬರೋ ಕಡಿಸ್ತಾವು. ಅವ್ರು ಏನ್ರ ಮಾಡಿಸ್ತೀನಿ ಅಪ್ಪನ ಕಲೆ ಹೇಳಿ.
ಏನಂತಕ ಒಂದ್ ಪ್ಲ್ಯಾನ್ ಅದ, ಅವ್ರಿಗೆ ರಾಖಿ ಕಟ್ಟಿಬಿಡು, ಏನು ಮಾಡಕ್ಕೆ ಆಗಲ್ಲ.
ಏನದ? ಆ ಗುಡ್ ಪ್ಲಾನ್. ಏ ಬಿದ್ದರ ಬಾಡ್ದು ಪಾಪ ಹತ್ತದ. ಬಾ ಬಾಯ್ ಕೊಡ್ರಿ, ಕೈ ಕೊಡ್ರಿ ಬರ್ರಿ.
ನಾವ್ ಅಲ್ವೇ ನೀನೇ ಬಸ್.
ಏನು ಎಷ್ಟೊತ್ತು ಹೋದ ಪಟಾಸ್ಕೊಂಡು ಹೋದ ನನ್ನ ಮನೆಗೆ. ಯಪ್ಪ
ಇದು ನಂದು ಹವಾ.
ನಿಮಗ ಕಾಲ್ ಬಿದ್ದ ಕಸಿ ಆಕ್ಟಿಂಗ್ ಮಾಡಕ್ ಕರ್ಕೊಂಬಂದಾನಿಲ್ರಿ ಅವ?
ಇಲ್ರಿ ಇಲ್ರಿ.
ನಿಮಗೆ ರೊಕ್ಕ ಕೊಟ್ಟು ಕಸಿ ನನ್ನ ಜೊತೆ ಒಂದು ಐದು ನಿಮಿಷ ಬಾತ್ ಕರ್ಕೊಂಬಂದಾನಿಲ್ರಿ ಅವ?
ಏ ಹಂಗೇನ್ ಇಲ್ರಿ,
ನಿಮಗೆ ಅವ ಲವ್ ಮಾಡತ್ತಂತ ಕಾಲ್ ಬಿದ್ದಾನಿಲ್ರಿ ಅಡ್ಸಿ ಮಗ ಇದು?
ನಾನೇ ಅವನಿಗೆ ಮನಸ್ಸಿಂದ ಲವ್ ಮಾಡತ್ತೀನಿ.
ಇದು ಕನಸು ಐತಿ, ಕನಸಿದು ಇದು ಕರೆ ಕರೆ ಐತಿ. ಹ್ಯಾಂಗಾರ ಬಿಡಿಸ್ಕೋದು ದೋಸ್ತ ಈಕಿನ?
ಅದಕ್ಕೆಲ್ಲ ಒಂದು ಕಲೆ ಐತೆ ದೋಸ್ತ. ದೋಸ್ತ ಆಕಿನ ಜೋಡಿ ಸ್ವಲ್ಪ ಮಾತಾಡೋಕೆ ಹೋಗ್ತೀನಿ.
ಹೊಳಾಗೋರಿ ಹೊಳಾಗೋರಿ ಹೊಂಟಿನ ಮಕ್ಕಳು.
ಏ ರಾಖಿ ಹಬ್ಬ ಐತಪ್ಪ, ರಾಖಿ ಕಟ್ಟಾಕ ಕಟ್ಟಾಕ ಬರ್ತಾರ.
ನಾ ಕೊಟ್ಕೊಳ್ಳೋದಿಲ್ಪ. ಏ ರಾಖಿ ಕಟ್ಟಕ್ ಬರ್ತಾರ ನೋಡ್ರಲ್ಲ.
ಬಿಡು, ಇವತ್ತು ಏನಾಗಿದ್ದ ಅಲ್ಲಿ?
ಏ ಅವು ಸಣ್ಣದಾವ.
ಏ ಇವೇ ಸಣ್ಣ ಅಂದ್ರ ದೊಡ್ಡ ಆಗಲ್ ಚಿಗರಾಡ್ತಾವ ಇವು.
ಜಾನಿ ಸಿನ್ಸ್ ಹಾಟ್ ಜಾನ್ಪ ಜಾನಪದ ಸಾಂಗ್ಸ್ ಪಂಚಿಗೆ ಬಂದಾಕಿ ನನ್ನ ಬೆಟ್ಟಿಗೆ ಬರಲಿಲ್ಲ.
ಹ್ಮ್ ಬೆಟ್ಟಿ ಬರ್ಬೇಕು ನಿನಗ. ನೀ ಏನ್ ಮೈಕ್ನಾಗ ಹೋದ್ರ ಎಲ್ಲ ಗೊತ್ತಾಗದ. ಜಾನಿ ಸಿನ್ಸ್ ಹಾಟ್ ಸಾಂಗ್ಸ್ ಜಾನಪದ ಸಾಂಗ್ಸ್ ಪಂಚಮಿಗೆ ಬಂದಾತಿ. ಅರೇ ನೀ ಏನ್ ಹೋದ್ರಿ ಗೊತ್ತಾಯ್ತು? ಜಾನಿ ಸೀನ್ಸ್ ಹೋದ್ರಿ ಇಲ್ಲ ಕರೆ.
ಏ ಇಲ್ಲ ನೋಡೋಣ, ಜಾನಪದ ಸಾಂಗ್ ಹೋದ್ರಿ ನೀ.
ಆ ಜಾನಪದ ಸಿಂಗ್ ಹೋದ್ರಿ ಅಲ್ಲಿ ಜಾನಿ ಸಿನ್ಸ್ ಯಾವಾಗ ಆಯ್ತು ಜಾನಪದ ಸಾಂಗ್? ಅವನ ಕೈಯಾಗ ನೀ ಅವ್ನ ಬಾಯಲ್ಲಿ ನೀನೇ ಆಡ್ಸಿದೇನ? ಕರೆ ಹೇಳೋಣ.
ಏ ಇಲ್ಲ ಅಣ್ಣ. ಏ ಬಿಡು ಅಣ್ಣ, ನಾನು ಅಂತ ತಪ್ಪು ಮಾಡೀನಿ? ನೀವೇನು ಬಾತ್ರೂಮ್ ಹೋಗಿರ್, ನಾ ಇಲ್ಲೇ ನೋಡ್ತೀನಿ. ಹಿಂಗಲ್ಲದಿ ನೋಡೋಣ, ಸಿಂಗಲ್ ಸಿದ್ದವ್ರಿಗೆ ಕಾಡ್ಸಿದ್ರ ದೇವ್ರು ನಿಮ್ಗೆ ಒಳ್ಳೇದ್ ಮಾಡಲ್ಲ ಅಣ್ಣ, ಪಾಪಸ್ತ ನಿಮ್ಗೆ.
ಅಂಥದ್ದೇನಂಜು ಮರೆ ಒಯ್ದು ಏನೋ ಹೊಲಸು ಒದರಾಕತ್ತಿದ್ದ ಅನ್ಬೇಡತ್ ಹೇಳ್ಬೇಕತ್ ಮಾಡಿದ್ದೆ. ಇಷ್ಟೆಲ್ಲ ಮಾತು ಕೇಳ್ಬೇಕ ಇವನಿಂದ? ಈಗ ಸಣ್ಣ ಸಣ್ಣ ಹುಡುಗರು ಅವ್ರು ಎಂತಿಂತ ಆಗ್ಯಾವ.
ಬೇಬಿ, ನಿನ್ ಬಿಟ್ಟು ನಾ ಯಾರನ್ನೂ ನೋಡಲ್ಲ.
ಇವತ್ ಲಾಸ್ಟ್ ನಾ ಕುಡಿಯೋದು, ನಾಳೆ ಕುಡಿದು ಬಿಟ್ಟು ಬಿಡ್ತೀನಿ.
ದೋಸ್ತ, ನೀ ಎರಡು ಸಾವಿರ ರೂಪಾಯಿ ಬರೀ ನನಗೆ ಫೋನ್ಪೇ ಮಾಡು. ಮನೆಗೆ ಹೋಗೋಣ, ನಿನಗೆ ನಾ ಎರಡು ಸಾವಿರ ರೂಪಾಯಿ ಗೂಗಲ್ ಪೇ ಮಾಡಿಬಿಡ್ತೀನಿ, ಆಯ್ತಾ? ಈ ಸಲ ಎರಡು ಸಾವಿರ ರೂಪಾಯಿ ಫೋನ್ಪೇ ಮಾಡು, ಗ್ಯಾರಂಟಿ ಕೊಡ್ತೀನಿ ನಿನಗೆ.
ಈಗಾರ ಭಾಳ ವೀಕ್ ಆಗಿಬಿಟ್ಟಿನಿ, ನಾಳೆಯಿಂದ ಕೆಲಸ ಬಿಟ್ಟು ಬಿಡ್ತೀನಿ.
ಏ ಅಪ್ಪಿ, ಎರಡು ರೂಪಾಯಿ ಚಿಲ್ಲರ್ ಇಲ್ಲ, ಚಾಕ್ಲೇಟ್ ತೋ.
ಏನ್ ದೋಸ್ತ, ಮೊನ್ನೆ ನೋಡಿ ಫುಲ್ ತಳ ಬೆಂಕಿ ಹತ್ತಿರ್ಬೇಕು.
ಯಾರಿಗನ್ನಾಕತ್ತಿ ಮಂಗೆ ಆಡ್ಸಿ ಮಗನ? ಡಗರ್ ಮಾಲ್ ಟಿಕಾಸ್ಕ ನಾಟಕ ಮಾಡಕತ್ತೆ. ನಾ ಡಗರ ಒಲೆದ ಮಾಲ್ ಐತಿ, ಊರ್ ಸೂ ಐತದ, ಹದಿನೆಂಟು ಟೂ ಟಿಕಾಸ್ತಿ. ನಡೆ ಒಲೆ ನಡೆ ಅಂತ ರಗಡ್ ಟಿಕಾಸ್ತೀನಿ.
ಯಾವಾಗ ಆಕಿ ಬೈದಿಯಲ್ಲ ನೀ, ಆಕಿನ ಕರ್ಕೊಂಬಂದ್ ಆಕಿನ ಕೆಲೆ ನೀ ರಾಖಿ ಕಟ್ಸ್ತೀನಿ, ಅವಾಗ ನೋಡ್ತೀನಿ ಮಗ ನಿಮ್ ತಂಗಿ ಏನ್ ಬೈತಿ ಆತನಿ.
ಆಯ್ತಾ, ಕರ್ಕೊಂಬ ನೋಡೋಣ ನೋಡೋಣ ಹೋಗ ನಿನ್ನ ಅವ್ನ್ ನಡೆ.
ಕರ್ಕೊಂಬರ್ತೀನಿ, ಇಲ್ಲೇ ಕುಂದ್ರು, ಕರ್ಕೊಂಬರ್ತೀನಿ.
ನೀ ಹಂಗೆ ಕರ್ಕೊಂಬಂದಿ ನಮ್ಮ ಮನೆಗೆ ಯಾರ ನೋಡಿದ್ರ?
ಏ ನಾ ಹೇಳೋದು ಕೇಳಿಲ್ಲ, ನೀ ಲವ್ ಮಾಡಿಲ್ಲ ಅವನಿಗೆ, ಅವ ಪಕ್ಕ ಗಂಡಸೇ ಅಲ್ಲ.
ಹೆಂಗೆ ಹೇಳ್ದೀನಿ?
ಹೆಂಗೆ ಹೇಳ್ತಿ? ಅವ್ನ ಪಕ್ಕ ಗಂಡಸೇ ಅಲ್ಲ, ಅದನ್ನೇ ಇಲ್ಲ ಅವನಿಗೆ. ಅವ್ನು ನಾವ ಮಾಮ ಅದಾನವ.
ಹಾಂ,
ಖರೆ ಏನು ಹೇಳ್ತೀನಿ, ನಿನಗೆ ಅರ್ಥ ಆಗಲಾಗ್ಯದ. ನಾ ಯಾಕೆ ಸುಳ್ಳು ಹೇಳ್ತೀನಿ ನಿನಗೆ? ನಾ ಭಾಳ ದಿನ ನಿಂಗೆ ಭಾಳ ಲವ್ ಮಾಡಾಕತ್ತೀನ, ನಿನಗೆ ಅರ್ಥ ಆಗೋದು ಅಷ್ಟೇ. ಅಂಥವ್ನಿಗೂ ಲವ್ ಮಾಡಿಯಲ್ಲ ಏ ನೀನು ಸೂಟ್ ಬದ್ನಿಕ ಮಾರಿ ಅವನಿಗೆ.
ಮತ್ತು ನಿನಗೆ ಹೆಂಗೆ ಗೊತ್ತದು?
ಅವನ ಜೊತೆ ಎಷ್ಟು ವರ್ಷ ಇಲ್ಲ ನಾನು, ಭಾಳ ಅಂದ್ರೆ ಭಾಳ ಲವ್ ಮಾಡಾಕತ್ತೀನಿ ನಾನು. ನಿನಗೆ ಎಲ್ಲಿಟ್ಟಿ ನಾನು ಎಲ್ಲಿ ಅಲ್ಲಿ.
ಸ್ವಲ್ಪ ದೂರ ನಿಂದ್ರಿ.
ಬೇಬಿ, ಒಂದೇ ಕಿಸ್ ಬೇಬಿ, ಬೇಬಿ ಒಂದೇ ಕಿಸ್ ಬೇಬಿ.
ಏ ಬೇಬಿ, ಇಲ್ಲಿ ಯಾರು ನೋಡ್ತಾರ ಬೈತಾರ, ಮುಂದ್ ಮಾಡೋಮಲ್ಲ, ಮುಂದ್ ಮಾಡೋದ ಇರ್ತದ ಅವಾಗ.
ಹೌದು, ಅವನ ಹತ್ರ ಹೋದ್ರೆ ದೂರ ಸರಿದು, ಕಿಸ್ ಕೊಡಕ್ಕೆ ಹೋದ್ರೆ ಯಾರು ನೋಡ್ತಾರೆ ಬ್ಯಾಡ ಅನ್ನೋದು, ಹಿಂಗೆಲ್ಲ ಮಾಡತ್ತಿದ. ಈಗ ಗೊತ್ತೈತೆ ನನಗೆ ಅವ ಈ ಹೆಂಗಸರ ಮನ್ಯಾಗ ಅಂತೇಳಿ.
ಹಾಂ ಈಗ ಗೊತ್ತೈತಲ್ಲ, ಅದಕ್ಕೆ ನೀ ನಾನು ಭಾಳ ಲವ್ ಮಾಡಾಕತ್ತೀನಿ. ಅವನ ಜೊತೆ ಹೋದ್ರೆ ಏನಾಕದ, ನಮ್ಮ ಜೊತೆ ಬಾ, ನಿಂಗೆ ಸ್ವರ್ಗ ಸ್ವರ್ಗ ತೋರಿಸ್ತೀನಿ ನಾನು. Love you.
ಅಲ್ಲ ರೇಟು
ಕಿರಾತ.
ಈಗ ಅವ ಬರ್ತಾನವ, ಬರ್ತಾನೆ, ಕರ್ಯಾಕ ಬರ್ತಾನ. ಅವ ಏನಂದಾನ, ನಿನ್ ಕೈಲಿ ನನಗೆ ರಾಖಿ ಕಟ್ಸ ಅಂದಾನ. ಹಾ, ಅದಲ್ಲಿ ಬ್ಯಾರೆ ಮಾಡುನ. ಹಾ, ಬರ್ತಾ ಮತ್ತ.
ಬೇಬಿ ರಾಖಿ ಕಟ್ಟು.
ದೋಸ್ತ ನೀ ದೊಡ್ಡ ತಪ್ಪು ಮಾಡಾಕತ್ತೀವೋ, ಬ್ಯಾಡೋ ಹೇಳಿ ಕೇಳು.
ಇಲ್ಲ, ನಿನ್ಗೆ ಹಂಗೆ ಆಗ್ಬೇಕು. ಬೇಬಿ ಕಟ್ಟು, ಬೇಬಿ ಬಿಡ್ಬೇಡ, ಬೇಬಿ ಕಟ್ಟು ಅವನಿಗೆ.
ಬ್ಯಾಡೋ, ನಾ ಇಷ್ಟಪಟ್ಟು ನಿಕ್ಕಿ ಬ್ಯಾಡೋ ಬ್ಯಾಡೋ.
ಬೇಬಿ
ನಾವು ಪ್ರೀತಿ ಮಾಡತ್ನಿ.
ಯಾಕೆ ಬೇಬಿ, ನಾ ಏನ್ ಮಾಡಿದೆ ನಿನಗ?
ನಿಮ್ಮ ದೋಸ್ತ ಗಣಸೆ ಎಲ್ಲ ತಿಳ್ಯಾನ. ನಾವೇ
ದೋಸ್ತ, ದೋಸ್ತಿ ಒಳಗ ದೋಖ ಮಾಡಿದಲ್ಲ.
ನಾ ಏನ್ ಪ್ರೀತಿ ಮಾಡತ್ತೀನಿ.
ಇದು ಹವಾ ಅಂದ್ರ, ಇದು ಡಬಲ್ ರಿವೆಂಜ್ ಅಂದ್ರ.
ಅಲ್ಲ ಮಿತ್ರ ದೋವಿ, ದೋಸ್ತಿ ಒಳಗ ದೋಖ ಮಾಡಿದಿಲ್ಲ ದೋಸ್ತನೇ, ಇರ್ಲಿ ಯಪ್ಪ.
ನಡಿ.
ಏನ್ ಮಾಡುದು ಈಗ?
ಜೀವನ ಇಷ್ಟೇ. ಹಸಿದಾಗ ಸಿಗದ ಅನ್ನ, ದಣಿದಾಗ ಸಿಗದ ನೆರಳು, ದುಃಖದಲ್ಲಿದ್ದಾಗ ಬಾರದ ಸ್ನೇಹ, ಸತ್ತ ಮೇಲೆ ತೋರುವ ಪ್ರೀತಿ ಎಲ್ಲವೂ ವ್ಯರ್ಥ.